ಚನ್ನರಾಯಪಟ್ಟಣದಲ್ಲಿ ಆಯೋಜಿತ ರಕ್ತದಾನ ಶಿಬಿರದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ತಾಲೂಕು ಗವರ್ನರ್ HG Bharat Kumar ಹೇಳಿದರು. ರಕ್ತದಾನವು ಅತ್ಯಂತ ಮಹತ್ವದ ದಾನವಾಗಿದೆ. ರಕ್ತದ ಕೊರತೆಯಿಂದ ಜನರು ತೊಂದರೆಗೆ ಒಳಗಾಗುತ್ತಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ರಕ್ತದಾನ ಮಾಡುವ ಮೂಲಕ ಸದೃಢ ಸಮಾಜವನ್ನು ನಿರ್ಮಿಸೋಣ ಅಂತ ಅವರು ಹೇಳಿದರು. ಅವರು ರಕ್ತದಾನದ ಕುರಿತಾಗಿ ಅವ್ಯವಹಾರಿಕ ಮಾಹಿತಿ ಬಗ್ಗೆ ಸ್ಪಷ್ಟನೆ ನೀಡಿದ್ದು, ರಕ್ತದಾನ ಮಾಡಿದ ದಾನಿಗಳ ರಕ್ತವನ್ನು 5 ರೀತಿಯ ಪರೀಕ್ಷೆ ಮಾಡಿ ಮಾತ್ರ ಹಣ ಪಡೆಯಲಾಗುತ್ತೆ ಅಂತ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ತಾಲೂಕು ಗವರ್ನರ್ HG Bharat Kumar ಹೇಳಿದರು.
ಇರುವಾಗ ಟೆಸ್ಟ್ ಮಾಡಿಸ್ಕೊಂಡು ರಿಪೋರ್ಟ್ ಕೊಟ್ಟು ಅದು ನೆಗೆಟಿವ್ ಇದ್ರೆ ಮಾತ್ರ ನೀವು ರಕ್ತದಾನ ಮಾಡಿ ಅಂದ್ರೆ, ನನ್ನ ಪ್ರಕಾರ ಇವತ್ತಿನವರೆಗೂ ಯಾವ ಬ್ಲಡ್ ಬ್ಯಾಂಕು ಕೂಡ ನಡ್ಸಕ್ಕೆ ಆಗಲ್ಲ. ಸೊ ನಾವೇನ್ ಮಾಡ್ತೀವಿ, ನೀವು ಕೊಡುವಾಗ ಯಾವ ರೀತಿ ದಾನವಾಗಿ ಬಂದು ನೀವು ಕೊಡೋ ರಕ್ತನ ರಕ್ತನಿಧಿನಲ್ಲಿ ಸುರಕ್ಷಿತವಾಗಿ ಇದಿಷ್ಟು ಟೆಸ್ಟ್ ಮಾಡಲಿಕ್ಕೆ. ಮತ್ತೆ ಇನ್ನೊಂದು ನೀವು ಅರ್ಥ ಮಾಡ್ಕೋಬೇಕು, ಎಲ್ಲರ ತಲೆನಲ್ಲಿದೆ ಬ್ಲಡ್ ಬ್ಯಾಂಕ್ಗಳು ಖಾಸಗಿ ಖಾಸಗಿ ಪ್ರೈವೇಟು ಕಮರ್ಷಿಯಲೈಸೇಷನ್ ಅಂತೇಳಿ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ಇವತ್ತು ನಾವು ಯಾವುದೇ
ರಕ್ತದಾನಿಗಳು ಸಮಾಜದ ನಿಜವಾದ ಹೀರೋಗಳು. ರಕ್ತವನ್ನ ಕೃತಕವಾಗಿ ಉತ್ಪಾದಿಸೋಕೆ ಆಗೋದಿಲ್ಲ. ದಾನಿಗಳಿಂದ ಮಾತ್ರ ಸಂಗ್ರಹಿಸಿದ ರಕ್ತವನ್ನ ಉಪಯೋಗಿಸಬಹುದು ಅಂತ ಸರ್ಕಾರಿ ಆಸ್ಪತ್ರೆಯ ಅಧಿಕಾರಿಯಾದ ಕೆಂಚೇಗೌಡ ಅವರು ಹೇಳಿದರು.
ಒಬ್ಬ ಆರೋಗ್ಯವಂತ ವ್ಯಕ್ತಿ 18ರಿಂದ 60 ವರ್ಷದ ಒಳಗಡೆ ಇರುವಂಥವರು ಪುರುಷರಾದರೆ ಪ್ರತಿ ವರ್ಷ, ವರ್ಷಕ್ಕೆ 4 ಬಾರಿ, ಪ್ರತಿ 3 ತಿಂಗಳಿಗೊಮ್ಮೆ ಒಬ್ಬ ಆರೋಗ್ಯವಂತ ವ್ಯಕ್ತಿ ರಕ್ತದಾನವನ್ನು ಮಾಡ್ಬೋದು. ಮಹಿಳೆಯರಾದರೆ ಪ್ರತಿ 4 ತಿಂಗಳಿಗೆ, ವರ್ಷದಲ್ಲಿ 3 ಬಾರಿ ರಕ್ತದಾನ ಮಾಡೋದ್ರಿಂದ ಆರೋಗ್ಯವನ್ನ ಕಾಪಾಡ್ಕೋಬಹುದು. ಈಗ ರಕ್ತದಾನ ಮಾಡೋದ್ರಿಂದ ಒಂದು, ಈಗ ರಕ್ತವನ್ನ ಕೃತಕವಾಗಿ ತಯಾರು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವು ಚಂದ್ರಲೋಕಕ್ಕೆ ಹೋಗಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜಿನ ಮುಖ್ಯಸ್ಥರಾದ BL Arun Kumar, Ganapati ಆಸ್ಥಾನ ಮಂಟಪದ ಅಧ್ಯಕ್ಷರಾದ CN Ashok, Ganapati ಸೇವಾ ಸಮಿತಿಯ ಪದಾಧಿಕಾರಿಗಳಾದ CY Satyanarayana, Manohar Mahadev, Channarayapatna blood bank ಮುಖ್ಯಸ್ಥರಾದ HG Bharat Kumar, ಸರ್ಕಾರಿ ಆಸ್ಪತ್ರೆಯ ನೌಕರರಾದ ಕೆಂಚೇಗೌಡ, ರೋಟರಿ ಕ್ಲಬ್ನ ಮುಖ್ಯಸ್ಥರಾದ ಜ್ಯೋತಿ ಶ್ರೀನಿವಾಸ್, ಸಮಾಜ ಸೇವಕ JB Ullabega ಸೇರಿದಂತೆ ಇತರರು ಹಾಜರಿದ್ದರು.